ಮಾನಸಿಕ ಅಸ್ವಸ್ಥತೆಗೆ ಒಳಗಾಗಿ ಬನ್ನಂಜೆ ಬಳಿಯ ರಾಷ್ಟ್ರೀಯ ಹೆದ್ದಾರಿ ಮಧ್ಯದಲ್ಲಿ ಅಪಾಯಕಾರಿಗೆ ರಾತ್ರಿಯಿಡೀ ಅಡ್ಡಾಡಿದರೂ ಯಾವ ಇಲಾಖೆಗಳ ಗಮನಕ್ಕೂ ಬಾರದಿರುವುದು ಬೆಳಕಿಗೆ ಬಂದಿದೆ. ಕೊನೆಗೆ ಮಹಿಳೆಯನ್ನು ಸಮಾಜಸೇವಕ ವಿಶು ಶೆಟ್ಟಿ ಅವರು ರಕ್ಷಿಸಿ ದೊಡ್ಡನಗುಡ್ಡೆಯ ಬಾಳಿಗ ಆಸ್ಪತ್ರೆಗೆ ದಾಖಲಿಸಿ ಮಾನವೀಯತೆ ಮೆರೆದಿದ್ದಾರೆ. ಮಹಿಳೆ ಮಾನಸಿಕ ಅಸ್ವಸ್ಥರಾಗಿದ್ದು ಹೊರ ರಾಜ್ಯದ ನಿವಾಸಿಯಾಗಿದ್ದಾರೆ. ಹೆಚ್ಚಿನ ಯಾವುದೇ ವಿವರ ನೀಡುತ್ತಿರುವುದಿಲ್ಲ. ಈಕೆ ಶುಕ್ರವಾರ ರಾತ್ರಿ ಎಂಟು ಗಂಟೆಯಿಂದ ಶನಿವಾರ ಬೆಳಗ್ಗೆ ಎಂಟು ಗಂಟೆಯವರೆಗೆ ಬನ್ನಂಜೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗಾಳಿ ಮಳೆಯನ್ನು ಲೆಕ್ಕಿಸದೆ ನಡುರಸ್ತೆಯಲ್ಲಿ ಒಂದೇ ಸಮನೆ ಅಡ್ಡಾಡುತ್ತಿದ್ದರು. ಅನೇಕ ಸಂದರ್ಭದಲ್ಲಿ ವೇಗವಾಗಿ ಸಂಚರಿಸುವ ವಾಹನಗಳಿಂದ ಅಪಘಾತವಾಗುವ ಅಪಾಯ ಕೂಡ ಎದುರಾಗಿತ್ತು. ಪ್ರಕರಣದ ಬಗ್ಗೆ ಮಾಹಿತಿ ಪಡೆದ ಸಮಾಜಸೇವಕ ವಿಶು ಶೆಟ್ಟಿಯವರು ಸ್ಥಳಕ್ಕೆ ಧಾವಿಸಿ ಮಹಿಳೆಯನ್ನ ರಕ್ಷಿಸುವ ಪ್ರಯತ್ನ ಮಾಡಿದಾಗ ಮಹಿಳೆಯಿಂದ ತೀವ್ರ ಪ್ರತಿರೋಧ ಎದುರಿಸಬೇಕಾಯಿತು. ತೀರಾ ಉದ್ರಿಕ್ತರಾಗಿದ್ದ ಮಹಿಳೆ ಅವಾಚ್ಯ ಶಬ್ದಗಳಿಂದ ಬೈಯುತ್ತಾ ಹಲ್ಲೆ ನಡೆಸಲು ಮುಂದಾಗಿದ್ಲು. ರಕ್ಷಣಾ ಸಮಯದಲ್ಲಿ ವಿಶು ಶೆಟ್ಟಿ ಅವರೊಂದಿಗೆ ನಗರ ಠಾಣೆಯ ಪೊಲೀಸರು ಹಾಗೂ ಒನ್ not eight ambulance ಸಿಬ್ಬಂದಿಗಳು ಸಹಕರಿಸಿದರು. ಇದೀಗ ಉಡುಪಿ ನಗರದ ಪರಿಸರದಲ್ಲಿ ಮಾನಸಿಕ ಅಸ್ವಸ್ಥ ಮಹಿಳೆಯರು ಹಾಗೂ ಪುರುಷರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ವಿಶು ಶೆಟ್ಟಿ ಅವರು ಅನೇಕ ಪ್ರಕರಣಗಳಲ್ಲಿ ಇಂತಹ ವ್ಯಕ್ತಿಗಳನ್ನು ಆಸ್ಪತ್ರೆಗೆ ದಾಖಲಿಸಿ ಮಾನವೀಯತೆ ಮೆರೆದಿದ್ದಾರೆ.
ವಿಶೇಷ ಒಂದು ಹೆಂಗಸನ್ನು ಈಗ ಆಶ್ರಮ ಕರ್ಕೊಂಡು ಹೋಗಿದ್ದಾರೆ. ಈ ಹೆಂಗಸು ನಿನ್ನೆ ರಾತ್ರಿ ಎಂಟು ಗಂಟೆಯಿಂದ ಇವತ್ತು ಬೆಳಿಗ್ಗೆ ವಿಶೇಷ ಕರ್ಕೊಂಡು ಹೋಗೋ ತನಕ ರಸ್ತೆಯಲ್ಲಿ ನೂರು ಮೀಟರ್ ಆಚೆ ನೂರು ಮೀಟರ್ ಈಚೆ ತಿರುಗ್ತಾ ಉಂಟು. ನಾವು ಕೂಡ ಗಾಡಿಯಲ್ಲಿ ಹೋಗುವಾಗ ಸ್ವಲ್ಪ ಆಚೆ ಹೋಗಿ ನಮಗೆ ಕೂಡ ಇದು ಜೋರು ಮಾಡ್ತಾ ಉಂಟು. ಆದ್ರೆ ಇವತ್ತು ಬೆಳಿಗ್ಗೆ ಬಂದು ಕರ್ಕೊಂಡು ಹೋಗಿದ್ದಾರೆ ವಿಶೇಷ ಆಶ್ರಮಕ್ಕೆ.
ಆಗಿದ್ದು ಯಾವುದಾದ್ರೂ ವಾಹನ ಏನಾದರೂ ಅವಳಿಗೆ ಹೊಡೆ ಹೊಡೆದಿದ್ರು ಆಕೆಗೂ ದುರಂತ, ಜೊತೆಗೆ ವಾಹನ ಸವಾರರು ಕೂಡ ನಿರಪರಾಧಿ ಅಪರಾಧಿ ಆಗುವಂತಹ ಸಂದರ್ಭ. ಇಂತಹ ಪ್ರಕರಣ ಕೂಡ ಬಂದಾಗ ರಾತ್ರಿ ಎಲ್ಲ ಬಹಳಷ್ಟು ಸಮಸ್ಯೆಗಳು ಎದುರಾಗ್ತಾ ಇದೆ. ಇಂತಹ ಪ್ರಕರಣಗಳಲ್ಲಿ ನಮಗೆ ಅವರನ್ನೊಂದು ಖಾಸಗಿ ಆಸ್ಪತ್ರೆಗೆ ದಾಖಲಿಸಬೇಕಾದ್ರೆ ಕೆಲವೊಂದು ಕಾನೂನು ಪ್ರಕ್ರಿಯೆ ಆಗಬೇಕು. ಇತ್ತೀಚಿನ ದಿನಗಳಲ್ಲಿ ಕಾನೂನು ಪ್ರಕ್ರಿಯೆಗೂ ಕೂಡ ತೊಡಕಾಗ್ತಾ ಉಂಟು. ಈ ಎಲ್ಲ ಸಮಸ್ಯೆಗಳನ್ನು ನಮ್ಮ ಜಿಲ್ಲಾಡಳಿತ ಆಗಲಿ ಅಥವಾ ಪೊಲೀಸ್ ಪ್ರಶಾಸನ ಮಹಿಳಾ ಸಂಬಂಧಪಟ್ಟ ಇಲಾಖೆಗಳಾಗಲಿ ಆದಷ್ಟು ಬೇಗ ಪರಿಹರಿಸಿ ಒಂದು ಮಹಿಳೆಯನ್ನು ರಕ್ಷಣೆಯನ್ನು ರಕ್ಷಣೆಯನ್ನು.